ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Alma news twenty four. ನಾನು ಲೋಕನಾಥ್ ಹೂಗಾರ್. ದಿಲ್ಲಿ ಹೈಕೋರ್ಟ್ನ ಜಡ್ಜ್ ಮನೆಯಲ್ಲಿ ಕಂತೆ ಕಂತೆ ಹಣ, ಸ್ಟೋರ್ ರೂಮ್ನಲ್ಲಿ ಸುಡುತ್ತಿದ್ದವು ನಿಗಿ ನಿಗಿ ನೋಟುಗಳು. ಹೌದು, ಭಾರತದ ವ್ಯವಸ್ಥೆಯಲ್ಲಿ ಇತ್ತೀಚೆಗೆ ಭ್ರಷ್ಟರನ್ನ ಬೇಟೆಯಾಡೋದನ್ನ ಸಾಮಾನ್ಯವಾಗಿ ನಾವು ನೋಡೇ ಇರ್ತೀವಿ. ರಾಜಕೀಯ ಪಕ್ಷಗಳಿಗೆ ಮತ್ತು ರಾಜಕೀಯ ವ್ಯಕ್ತಿಗಳಿಗೆ ಸೀಮಿತವಾಗಿದ್ದ ಕಪ್ಪು ಹಣದ ಚಟ ಈಗ ಭಾರತದ ನ್ಯಾಯಾಂಗ ವ್ಯವಸ್ಥೆಗೂ ಅಂಟಿತಾ ಅನ್ನುವ ಅನುಮಾನ ಕೂಡ ಮೂಡಿದೆ. ಭಾರತದಂಥ ಸ್ವತಂತ್ರ ದೇಶದಲ್ಲಿ ರಾಜಕೀಯ ಪಕ್ಷಗಳ ಕಚೇರಿ ಮೇಲೆ, ರಾಜಕೀಯ ವ್ಯಕ್ತಿಗಳ ಮನೆ ಮೇಲೆ, ಉದ್ಯೋಗಿಗಳ ವಿರುದ್ಧ ಭ್ರಷ್ಟಾಚಾರದ ಆರೋಪದ ಮೇಲೆ I T, E D ದಾಳಿ ನಾವು ನೋಡೇ ಇರ್ತೀವಿ. ಆದರೆ ಸಂವಿಧಾನ ರಕ್ಷಕರು ಎನ್ಸ್ಕೊಂಡ ನ್ಯಾಯಾಂಗದ ದೇವಸ್ಥಾನದಲ್ಲಿ ದೇವರ ಸ್ವರೂಪದಲ್ಲಿ ಇರುವ ನ್ಯಾಯಮೂರ್ತಿಗಳ ಮನೆಯಲ್ಲಿ ಕಂತೆ ಕಂತೆ ಹಣ ಸಿಕ್ಕಿರುವುದು ಬೇಲಿಯೇ ಎದ್ದು ಹೊಲ ಮೇಯಿತ ಅನ್ನುವ ಅನುಮಾನ ಕೂಡ ಮೂಡುವಂತಾಗಿದೆ. ದಿಲ್ಲಿ ಹೈಕೋರ್ಟ್ನ ನ್ಯಾಯಮೂರ್ತಿಗಳ ಮನೆಯಲ್ಲಿ ಸಿಕ್ಕ ಕಂತೆ ಕಂತೆ ಹಣ ದೇಶಾದ್ಯಂತ ಭಾರೀ ಸಂಚಲನ ಸೃಷ್ಟಿಸಿದೆ. ಹಾಗಾದ್ರೆ yeshwanth verma ಅವರ ಮನೆಯಲ್ಲಿ ಆ ಒಂದು ರಾತ್ರಿ ಬೆಂಕಿ ನಂದಿಸಲು ಬಂದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳೇ ಬೆಚ್ಚಿ ಬಿದ್ದಿದ್ದೇಕೆ? ಮಾರ್ಚ್ ಹದಿನಾಲ್ಕರ ರಾತ್ರಿ ದಿಲ್ಲಿ ಹೈಕೋರ್ಟ್ನ ನ್ಯಾಯಮೂರ್ತಿಗಳ ಮನೆಯಲ್ಲಿ ನಡೆದಿದ್ದಾದ್ರೂ ಏನು? ಯಾರು ಈ yeshwanth verma? ನ್ಯಾಯಮೂರ್ತಿಗಳ ಮನೆಯಲ್ಲಿ ಸಿಕ್ಕ ಹಣ ಎಷ್ಟು? ಬನ್ನಿ ಇದ್ರ ಬಗ್ಗೆ ವಿವರವಾಗಿ ನೋಡ್ತಾ ಹೋಗೋಣ. yeshwanth verma ಸದ್ಯ ಈ ಹೆಸರು ದೇಶಾದ್ಯಂತ ಭಾರಿ ಚರ್ಚೆಯಲ್ಲಿದೆ. ಇವರು ಎರಡ್ ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ನಲ್ಲಿ ದಿಲ್ಲಿ ಹೈಕೋರ್ಟ್ನ ನ್ಯಾಯಾಧೀಶರಾಗಿ ನೇಮಕಗೊಂಡಿದ್ರು. ಅದಕ್ಕೂ ಮುನ್ನ ಏಳು ವರ್ಷಗಳ ಕಾಲ ಅಲಹಾಬಾದ್ ಕೋರ್ಟ್ನ ಜಡ್ಜ್ ಆಗಿ ಸೇವೆಯನ್ನ ಕೂಡ ಸಲ್ಲಿಸಿದ್ರು. ಇವರ ಅಧಿಕೃತ ನಿವಾಸ ಇರುವುದು ದೆಹಲಿಯ ತುಗ್ಲಕ್ ರಸ್ತೆಯಲ್ಲಿ. ಮಾರ್ಚ್ ಹದಿನಾಲ್ಕರ ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ yeshwanth verma ಅವರ ಮನೆಯ ಸ್ಟೋರ್ ರೂಮ್ಗೆ ಬೆಂಕಿ ತಗುಲ್ತದೆ. ಆದರೆ ಆ ದಿನ ರಾತ್ರಿ ನ್ಯಾಯಮೂರ್ತಿಗಳಾದ yeshwanth verma ಅವರು ಮನೆಯಲ್ಲಿ ಇರಲಿಲ್ಲ. ಹಾಗಾಗಿ ಮನೆಯಲ್ಲಿ ಕೆಲಸ ಮಾಡುವವರು ಸ್ಥಳೀಯ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಕರೆ ಮಾಡ್ತಾರೆ. ದಿಲ್ಲಿ ಹೈಕೋರ್ಟ್ನ ಜಡ್ಜ್ ಆದ ಕಾರಣ ಪೊಲೀಸರು ಕೂಡ ತುಗ್ಲಕ್ ರಸ್ತೆಯಲ್ಲಿರುವ ನ್ಯಾಯಮೂರ್ತಿಗಳ ಮನೆಗೆ ಬರ್ತಾರೆ. ಅಲ್ಲಿಗಾಗ್ಲೇ ಸ್ಟೋರ್ ರೂಮ್ನಲ್ಲಿದ್ದ ವಸ್ತುಗಳು ಸುಟ್ಟು ಹೋಗಿರ್ತವೆ. ಆದರೆ ಅದೇ ಸ್ಟೋರ್ ರೂಮ್ನಲ್ಲಿದ್ದ ಗರಿ ಗರಿಯಾದ ನಿಗಿ ನಿಗಿ ನೋಟುಗಳು ಅರ್ಧ ಸುಟ್ಟಿರುವುದನ್ನ ನೋಡಿ ಅಗ್ನಿಶಾಮಕ ದಳದ ಸಿಬ್ಬಂದಿಯೇ ದಂಗಾಗ್ತಾರೆ. ಒಂದು ಮಾಹಿತಿಯ ಪ್ರಕಾರ
ಸುಮಾರು ಹದಿನೈದು ಕೋಟಿ ರೂಪಾಯಿ.
ಹಣ ಸಿಕ್ಕಿರುವುದಾಗಿ ತಿಳಿದು ಬಂದಿದೆ. ತಕ್ಷಣವೇ ಈ ಎಲ್ಲಾ ಬೆಳವಣಿಗೆಗಳನ್ನ ಪೊಲೀಸರು ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಆ ಒಂದು ವಿಡಿಯೋದಲ್ಲಿ ಹಣ ಇರುವುದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ವಿಡಿಯೋ ತುಣುಕನ್ನ ಪೊಲೀಸರು ಕೇಂದ್ರ ಗೃಹ ಸಚಿವಾಲಯಕ್ಕೂ ಕೂಡ ಕಳಿಸ್ತಾರೆ. ಈ ಮಾಹಿತಿಯನ್ನು ಪರಿಶೀಲಿಸಿದ ಕೇಂದ್ರ ಗೃಹ ಸಚಿವಾಲಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಈ ವರದಿಯನ್ನು ಕಳುಹಿಸಿದೆ. ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಸಂಜೀವ್ ಖನ್ನಾ ತುರ್ತಾಗಿ ಕೊಲಿಜಿಯಂ ಮೀಟಿಂಗ್ನ ಕರೆದಿದ್ದಾರೆ. ಈ ಒಂದು ಕೊಲಿಜಿಯಂ ಮೀಟಿಂಗ್ನಲ್ಲಿ yeshwanth verma ಅವರ ವಿರುದ್ಧ ಯಾವುದೇ ಕ್ರಮ ಕೂಡ ಕೈಗೊಳ್ಳಲಿಲ್ಲ. ಬದಲಿಗೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ yeshwanth verma ಅವರಿಗೆ ಒಂದು ವಾರಗಳ ಕಾಲ ಕಾಲಾವಕಾಶವನ್ನ ಕೊಟ್ಟು ಈ ಪ್ರಕರಣದ ಬಗ್ಗೆ ವಿವರಿಸುವಂತೆ ತಿಳಿಸ್ತಾರೆ.
ಹಾಗೂ ಈ ಪ್ರಕರಣದ ಬಗ್ಗೆ ಪರಿಶೀಲನೆ ಮಾಡಲು ಮೂವರು ಸದಸ್ಯರನ್ನೊಳಗೊಂಡ ಸಮಿತಿಯನ್ನ ಕೂಡ ರಚನೆ ಮಾಡ್ತಾರೆ. ಬೆಂಕಿ ಹೊತ್ತಿದ ಸ್ಥಳದಲ್ಲಿ ವಿಧಿವಿಜ್ಞಾನ ಇಲಾಖೆ ಕಲೆ ಹಾಕಿದ ಮಾಹಿತಿಯನ್ನ ಈ ಸಮಿತಿ ಪರಿಶೀಲನೆ ಮಾಡುವಂತೆ ಹೇಳ್ತಾರೆ. yeshwanth verma ಅವರ ಪ್ರಕರಣದಲ್ಲಿ ಎಲ್ಲಾ ವರದಿಯನ್ನ ಪರಿಶೀಲಿಸಿ ವರದಿಯನ್ನ ನೀಡುವಂತೆ ದಿಲ್ಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದ ದೇವೇಂದ್ರ ಉಪಾಧ್ಯಾಯ ಅವರಿಗೂ ಸುಪ್ರೀಂ ಕೋರ್ಟ್ ಸೂಚನೆ ನೀಡುತ್ತದೆ. ಎಲ್ಲಾ ವರದಿಯನ್ನ ಪರಿಶೀಲಿಸಿದ ಮುಖ್ಯ ನ್ಯಾಯಮೂರ್ತಿಗಳಾದ ದೇವೇಂದ್ರ ಉಪಾಧ್ಯಾಯ ಮಾರ್ಚ್ ಇಪ್ಪತ್ತೆರಡರ ಮಧ್ಯರಾತ್ರಿ ಸುಪ್ರೀಂ ಕೋರ್ಟ್ಗೆ ತನ್ನ ವರದಿಯನ್ನ ಸಲ್ಲಿಸ್ತಾರೆ. ಎಲ್ಲಾ ವರದಿಯನ್ನ ಪರಿಶೀಲಿಸಿದ ದಿಲ್ಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದ ದೇವೇಂದ್ರ ಉಪಾಧ್ಯಾಯ ಅವರು ಮಾರ್ಚ್ ಇಪ್ಪತ್ತೆರಡರ ಮಧ್ಯರಾತ್ರಿ ಸುಪ್ರೀಂ ಕೋರ್ಟ್ಗೆ ತನ್ನ ವರದಿಯನ್ನ ಸಲ್ಲಿಸಿದ್ದಾರೆ. ಆ ವರದಿಯಲ್ಲಿ ದೆಹಲಿಯ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದ yeshwanth verma ಅವರ ಮನೆಯಲ್ಲಿ ಹಣ ಸಿಕ್ಕಿರುವುದು ನಿಜ ಎಂಬುದಾಗಿ ತಿಳಿಸಲಾಗಿದೆ ಎಂದು ಸುಪ್ರೀಂ ಕೋರ್ಟ್ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಜಸ್ಟಿಸ್ ದೇವೇಂದ್ರ ಉಪಾಧ್ಯಾಯ ಅವರು ಸಿದ್ಧಪಡಿಸಿದ ಇಪ್ಪತ್ತೈದು ಪುಟಗಳ ವರದಿಯನ್ನು ಪ್ರಕಟ ಮಾಡಿದೆ. ಸುಪ್ರೀಂ ಕೋರ್ಟ್ ಬಿಡುಗಡೆ ಮಾಡಿದ ಈ ಇಪ್ಪತ್ತೈದು ಪುಟಗಳ ವರದಿಯಲ್ಲಿ justice yeshwanth verma ಅವರ ಮನೆಯಲ್ಲಿ ಸಿಕ್ಕ ಅರ್ಧ ಸುಟ್ಟಿರುವ ನೋಟುಗಳ ಫೋಟೋ ಮತ್ತು ವಿಡಿಯೋಗಳು ಕೂಡ ಸೇರಿಸಲಾಗಿದೆ. ಆದರೆ ಒಂದು ವಾರ ಕಳೆದರೂ yeshwanth verma ಈ ಬಗ್ಗೆ ವಿವರಣೆ ನೀಡಿಲ್ಲ. ಹಾಗಾಗಿ ಕೊಲಿಜಿಯಂ ನ್ಯಾಯಮೂರ್ತಿ yeshwanth verma ಅವರನ್ನು ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾಯಿಸಿ ಆಂತರಿಕ ತನಿಖೆಯನ್ನು ಆರಂಭಿಸಿದೆ. ಆದರೆ ಈ ನಡೆಯ ಬಗ್ಗೆ ಈಗಾಗಲೇ ಹಲವು ಟೀಕೆಗಳು ವ್ಯಕ್ತವಾಗ್ತಿದ್ದು, ಈ ಕೇಸನ್ನು ಮುಚ್ಚುವ ಯತ್ನ ಕೂಡ ನಡೀತಾ ಇದೆ ಎಂಬ ಆರೋಪವೂ ಕೇಳಿ ಬರ್ತಾ ಇದೆ. ಹಾಗಾದರೆ yeshwanth verma ಅವರ ಮನೆಯಲ್ಲಿ ದೊರೆತ ಹಣ ಯಾವುದಕ್ಕೆ ಸಂಬಂಧಿಸಿದೆ? ಆ ಹಣ ಯಾರದ್ದು? ತಿಂಗಳಿಗೆ ನಿರ್ದಿಷ್ಟವಾದ ಸಂಬಳವನ್ನು ತೆಗೆದುಕೊಳ್ಳುವ ನ್ಯಾಯಮೂರ್ತಿಗಳ ಮನೆಯಲ್ಲಿ ಇಷ್ಟು ಹಣ ಬರಲು ಕಾರಣ ಆದ್ರೂ ಏನು? ಈ ಹಣ ಎಲ್ಲಿಂದ ಬಂತು, ಹೇಗೆ ಬಂತು ಎಂಬ ಪ್ರಶ್ನೆಗಳಿಗೆ ತನಿಖೆಯ ನಂತರ ಉತ್ತರ ಸಿಗಲಿದೆ. ಆದರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿಂಬೋಲಿ ಶುಗರ್ಸ್ ಪ್ರಕರಣದಲ್ಲಿ ಹತ್ತನೇ ಆರೋಪಿಯಾಗಿ yeshwanth verma ಅವರನ್ನು ಎಫ್ಐಆರ್ ಪಟ್ಟಿಯಲ್ಲಿ ಸೇರಿಸಲಾಗಿತ್ತು. ಆದರೆ ದಿನ ಕಳೆದಂತೆ ಈ ಪ್ರಕರಣ ವೇಗವನ್ನ ಕಳೆದುಕೊಂಡಿದೆ. ಹನ್ನೆರಡು ಜನರ ವಿರುದ್ಧ ದಾಖಲಾದ ಎಫ್ಐಆರ್ yeshwanth verma ಸೇರಿದಂತೆ ಯಾರ ಮೇಲೂ ಕೂಡ ಕ್ರಮ ತೆಗೆದುಕೊಳ್ಳಿಲ್ಲ. ಹಾಗಾದ್ರೆ ಯಾವುದು ಈ ಸಿಂಬೋಲಿ ಶುಗರ್ಸ್ ಪ್ರಕರಣ? ಎರಡ್ ಸಾವಿರದ ಹದಿನೆಂಟರಲ್ಲಿ ದಾಖಲಾದ ಈ ಪ್ರಕರಣಕ್ಕೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದಿಲ್ಲಿಯ yeshwanth verma ಅವರ ಮನೆಯಲ್ಲಿ ಸಿಕ್ಕ ಹಣಕ್ಕೂ ಲಿಂಕ್ ಇದೆಯಾ? ಎರಡ್ ಸಾವಿರದ ಹದಿನೆಂಟರ ಫೆಬ್ರವರಿ ತಿಂಗಳಲ್ಲಿ ಸಿಂಬೋಲಿ ಶುಗರ್ಸ್ ಪ್ರಕರಣ ಆರಂಭವಾಗ್ತದೆ. Oriental bank of commerce ಕಬ್ಬು ಬೆಳೆಗಾರರಿಗೆ ನೀಡಿದ ತೊಂಬತ್ತೇಳು ಪಾಯಿಂಟ್ ಎಂಟು ಐದು ಕೋಟಿಯ ಸಾಲವನ್ನ ಇತರ ಉದ್ದೇಶಕ್ಕಾಗಿ ಬಳಸಲಾಗಿದೆ ಎಂದು oriental bank of commerce ದೂರು ನೀಡುತ್ತದೆ. ಆ ಸಂದರ್ಭದಲ್ಲಿ yeshwanth verma ಅವರು ದೂರು ದಾಖಲಿಸಿದ ಕಂಪನಿಯ ಕಾರ್ಯನಿರ್ವಾಹಕೇತರ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಈ ಪ್ರಕರಣವನ್ನು ಕೈಗೆತ್ತಿಕೊಂಡ ಸಿಬಿಐ ಮೇ ಎರಡ್ ಸಾವಿರದ ಹದಿನೆಂಟರ ಹೊತ್ತಿಗೆ ಸಿಂಬೋಲಿ ಶುಗರ್ಸ್ ಪ್ರಕರಣವನ್ನು ಶಂಕಿತ ವಂಚನೆ ಪ್ರಕರಣವೆಂದು ತಿಳಿಸಿತು. ಈ ಪ್ರಕರಣದಲ್ಲಿ ಹನ್ನೆರಡು ಜನರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಆದರೆ ಈ ಎಫ್ಐಆರ್ ಪಟ್ಟಿಯಲ್ಲಿ yeshwanth verma ಹತ್ತನೇ ಆರೋಪಿಯಾಗಿ ಕಾಣಿಸಿಕೊಂಡಿದ್ದಾರೆ. ಆದರೆ ಎಫ್ಐಆರ್ನಲ್ಲಿದ್ದ ಯಾರ ವಿರುದ್ಧವೂ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ನಂತರ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಸಿಂಬೋಲಿ ಪ್ರಕರಣವನ್ನು ಮರು ತನಿಖೆ ಮಾಡುವಂತೆ ಆದೇಶ ನೀಡುತ್ತದೆ. ಮತ್ತೆ ಸುಪ್ರೀಂ ಕೋರ್ಟ್ ಈ ನಿರ್ದೇಶವನ್ನು ರದ್ದುಗೊಳಿಸಿತು. ಆದ್ದರಿಂದ ಈ ಪ್ರಕರಣದಲ್ಲಿ ತನಿಖೆಯಾಗಲಿಲ್ಲ. ಒಟ್ಟಿನಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ಸಿಂಬೋಲಿ ಶುಗರ್ಸ್ನ ಹಣಕಾಸಿನ ಕುರಿತು ಓರಿಯೆಂಟಲ್ ಬ್ಯಾಂಕ್ ಆಫ್ ಕಾಮರ್ಸ್ನೊಂದಿಗೆ ನಡೆದ ವ್ಯವಹಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಈ ಪ್ರಕರಣದ ಕುರಿತು ಕೆಲವು ಊಹಾಪೋಹಗಳು ಕೂಡ ಹರಿದಾಡ್ತಾ ಇವೆ. ಆದರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ಸಿಂಬೋಲಿ ಶುಗರ್ಸ್ ಪ್ರಕರಣಕ್ಕೂ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ yeshwanth verma ಅವರ ಮನೆಯಲ್ಲಿ ಸಿಕ್ಕಿರುವ ಕಂತೆ ಕಂತೆ ಹಣಕ್ಕೂ ಸಂಬಂಧ ಇದೆಯಾ? ಈ ಎಲ್ಲ ಅನುಮಾನಗಳಿಗೆ ಕಾರಣವಾದ ಪ್ರಮುಖ ಅಂಶಗಳೆಂದರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿಂಬೋಲಿ ಶುಗರ್ಸ್ ಪ್ರಕರಣದ ಕುರಿತು ಸಿಬಿಐ ನೀಡಿದ ಶಂಕಿತ ವಂಚನೆ ಪ್ರಕರಣ ಎಂಬ ಹೇಳಿಕೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯಸ್ಥಿಕೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ yeshwanth verma ಅವರ ಮನೆಯಲ್ಲಿ ಸಿಕ್ಕ ಹಣದ ರಾಶಿ. ಭಾರತದ ನ್ಯಾಯಾಧೀಶರ ವಿರುದ್ಧ ಬಂದಿರುವ ಈ ಆರೋಪವನ್ನು ಕೈಗೆತ್ತಿಕೊಂಡು ಮುಂದಿನ ದಿನಗಳಲ್ಲಿ ಯಾವ ರೀತಿ ತನಿಖೆ ಮಾಡಲಾಗ್ತದೆ ಅನ್ನುವುದನ್ನು ಕಾದು ನೋಡಬೇಕು. ಅದೇನೇ ಇರಲಿ, ಭಾರತದಂಥ ವ್ಯವಸ್ಥೆಯಲ್ಲಿ ಉನ್ನತ ಸ್ಥಾನದಲ್ಲಿರುವ ನ್ಯಾಯಾಂಗದ ಮೇಲೆ ಬಂದಿರುವ ಕಪ್ಪು ಹಣದ ಆರೋಪ ಒಂದು ರೀತಿಯಾಗಿ ಕಪ್ಪು ಚುಕ್ಕೆಯಾಗಿ ಪರಿಣಮಿಸುತ್ತಿರುವುದು ಹಲವರ ಕಳವಳಕ್ಕೆ ಕಾರಣವಾಗುತ್ತಿದೆ.